ದೇವಲೋಕದಲ್ಲಿ ನಡೆಯದೇ ಇದ್ದ ವಿಷಯ ಭೂಲೋಕದಲ್ಲಿ ನಡೆದದ್ದಲ್ಲ ನಮ್ಮ.
ಅಂತಹ ಸ್ವರ್ಗದಲ್ಲಿ ನಡೆಯುವುದು ಯಾವುದು?
ಹೌದೇ ಹೌದು. ಮತ್ತಾರು ಅಲ್ಲ, ದೇವೇಂದ್ರನ ಕಥೆ.
ಹ್ಮ್
ತನ್ನ ಚಾರಿತ್ರದಿಂದ ದೇವಲೋಕಕ್ಕೂ ವರ್ಣಲೋಕಕ್ಕೂ ಹೋಗುವಂತಹ ಅರ್ಹತೆಯನ್ನು ಸಂಪಾದಿಸಿದ್ದವ ಅಲ್ಲ.
ಹ್ಮ್ ಆ
ಅವನಿಗೆ ಸೌಜನ್ಯ ಸೌಶೀಲ್ಯಗಳೇ ಆದ ಶೀಲವಂತನಾಗಿ ಪ್ರಪಂಚ ಮುಖದಲ್ಲಿ ಭಾಗವತೋತ್ತಮ ಎನ್ನುವಂತಹ ಎತ್ತರದ ಪಂಕ್ತಿಗೆ ತನ್ನ ಶೀಲವರ್ಚಸ್ಸಿನಿಂದಲೇ ಪ್ರಖರವಾದಂತಹ ನಡೆಯಲ್ಲಿ ತೊಡಗಿಸುತ್ತಿದ್ದಂತಹ ಪ್ರಹ್ಲಾದನನ್ನು ಕಂಡು ದೇವೇಂದ್ರನಿಗೆ ಏನಾಯಿತೋ ಗೊತ್ತಿಲ್ಲ.
ಹ್ಮ್ ಆ ಹ್ಮ್ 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 ಹ್ಮ್
ಅವನಲ್ಲಿಗೆ ಬಂದನ, ಶಿಷ್ಯತ್ವವನ್ನು ಬೇಡಿದನಂತೆ.
ಹ್ಮ್ ಹ್ಮ್
ಬರುವಾಗಲೂ ನೇರವಾಗಿ ಬಂದನ, ವೇಷ ಮರೆಸಿ ಬಂದ, ಬ್ರಾಹ್ಮಣ ವೇಷದಿಂದ ಬಂದ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯದು, ಬ್ರಾಹ್ಮಣ ವೇಷ ಮಾಡಿದ್ನವ.
ಹ್ಮ್
ಬ್ರಾಹ್ಮಣ ವೇಷಕ್ಕೆ ಸರಿಯಾದಂತಹ ಮರ್ಯಾದೆಯಲ್ಲಿ ಆದರೂ ತೊಡಗಿಸಿಕೊಳ್ಬೇಕಿತ್ತಲ್ಲ, ಅದೂ ಮಾಡಲಿಲ್ಲ.
ಹ್ಮ್
ಕೊನೆಗೆ ಏನಾಯಿತು ಬಲ್ಲೆಯ?
ಆ
ಸಂಪೂರ್ಣವಾಗಿ ಕಲಿತ ಬಳಿಕ
ಹ್ಮ್
ನಿಮಗೇನು ಬೇಕು ಅಂತ ಕೇಳಿದ ಸಂದರ್ಭದಲ್ಲಿ ಬ್ರಾಹ್ಮಣರ ಹತ್ರ ಕೇಳುವುದೇನು, ನಿಮಗೇನು ಬೇಕು ಅಂತ ಪ್ರಹ್ಲಾದನೇ ಕೇಳುವಾಗ ಅವನ ಶೀಲವನ್ನೇ ಕೇಳಿದನ.
ಹ್ಮ್ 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 ಏನು?
ಯೋಚನೆ ಮಾಡುವ ಒಂದು ಶೀಲ ಸಂಪಾದನೆ ಅಂತ ಹೇಳಿದ್ರೆ ಅದಕ್ಕೆ ಅವ ಋತಮಾರ್ಗದಲ್ಲಿ ನಡೆಯಬೇಕಾದಂತಹ ಬಗೆ ಹೇಗೆ ಎನ್ನುವುದನ್ನು ಅದನ್ನು ಕಳೆದುಕೊಂಡ ನಂತರ ಅವ ಜೀವಂತ ಸತ್ತ ಹಾಗಲ್ಲ.
ಆ ಹ್ಮ್ ಹ್ಮ್ ಹ್ಮ್
ಒಬ್ಬನಿಂದ ಎಲ್ಲವನ್ನು ಪಡೆದ ಬಳಿಕ, ಅವನಿಂದ ಎಲ್ಲ ವಿದ್ಯೆಯನ್ನು ಪಡೆದ ಬಳಿಕ, ಗುರು ಸಮಾನನಾಗಿ ಒಪ್ಪಿದ ಬಳಿಕ ಅವನ ಶೀಲವನ್ನೇ ಪಡೆದು ತೊಡಗಿಸಿಕೊಳ್ಳುವುದು ಎಷ್ಟು ಹೇಸಿಗೆಯ ಕೆಲಸ.
ಹ್ಮ್ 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 ಹ್ಮ್
ಭೂಮಿಯಲ್ಲಿ ನಡೆದದ್ದಕ್ಕೆ ಶಿಕ್ಷೆಯಾಗಿದೆ, ಅದಕ್ಕಿಂತ ಹೇಸಿಗೆಯ ಕೆಲಸವನ್ನು ಮಾಡಿದಂತಹ ದೇವೇಂದ್ರ ಇನ್ನೂ ಹಾಗೆ ಇದ್ದಾನಲ್ಲಮ್ಮ.
ಹ್ಮ್ ಹ್ಮ್ ಮುನಿವರ, ದೇವಲೋಕದಲ್ಲಿ ಆಳ್ವಿಕೆ ನಡೆಸಿಕೊಂಡು ಬಾ ಎಂಬ ಹಾಗೆ ತ್ರಿಮೂರ್ತಿಗಳೇ ಆಡಿದಂತಹ ಮಾತು ಅದನ್ನ ಆತ ಪಾಲಿಸಿ ಬರಬೇಕಾದ್ದು ಆತನ ಕರ್ತವ್ಯ ಅಲ್ವ?
ಹ್ಮ್ ಸರಿ. ಹ್ಮ್ ಹ್ಮ್
ಹಾಗಿರುವಾಗ ಶೀಲತೆಯಿಂದಲೇ ಮೆರೆಯುತ್ತಿದ್ದಂತಹ ಆ ಪ್ರಹ್ಲಾದನ ಶೀಲಕ್ಕೆ ಮೆಚ್ಚಿದಂತಹ ದೇವಲೋಕದ ಸುವಸ್ತುಗಳು ಎಲ್ಲವೂ ಆ ಭೂಲೋಕವನ್ನು ಆಕರ್ಷಿಸಲ್ಪಡುವಂತಹ ಹೊತ್ತಿಗೆ ಉಳಿಸಬೇಕಾದಂತಹ ಕರ್ತವ್ಯ ಆತನ ಮೇಲಿರುವ ಕಾರಣದಿಂದಲೇ ಉಳಿಸುವುದಕ್ಕಾಗಿ ವೇಷ ಮರೆಸು ಬರುವ ಹಾಗಾಯಿತು.
ಹ್ಮ್ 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 ನೀನೇ ಯೋಚನೆ ಮಾಡು.
ಏನು?
ಒಬ್ಬ ಒಳ್ಳೆಯವನಿದ್ದಾನೆ ಅಂತಾದ್ರೆ ಅವನ ಒಳ್ಳೆತನವನ್ನು ನೋಡಿ ನಾನು ಅವನ ಹಾಗೆ ಆಗಬೇಕು ಅಂತ ಪ್ರಯತ್ನ ಮಾಡಬೇಕಲ್ಲದೆ ಅವನನ್ನು ಕೆಡಿಸುವುದು ಎಷ್ಟರ ಸರಿಯಾದ ಮಾತು.
ಹ್ಮ್ ಎಲ್ಲಿ ಕೆಡಿಸಿದ ಗುರುವ?
ಶೀಲವೇ ಪಡ್ಕೊಂಡ ಅಂತ ಹೇಳಿ.
ಶೀಲವನ್ನು ಪಡೆದುಕೊಂಡ ನಂತರ ಅವ ಸತ್ತು ಹೋಗ್ಲಿಲ್ವಲ್ಲ, ಮತ್ತು ಬದುಕಿದ್ದ.
ಹ್ಮ್ ಹ್ಮ್ ಒಬ್ಬ ಶೀಲವನ್ನು ಕಳೆದುಕೊಂಡ ನಂತರ ಅವ ಬೇರೆ ಸಾಯ್ಬೇಕಾ?
ಅಲ್ಲ, ತದನಂತರ ಅವ ದೇವೇಂದ್ರನನ್ನು ಎದುರಿಸುದ್ದಿ ಇಲ್ಲ.
ಹ್ಮ್ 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 ಏನು?
ಎದುರಿಸಿದ್ದಾನ? ಇಲ್ಲ. ಹಾಗಿದ್ರೆ ದೇವೇಂದ್ರನಿಗೆ ಏನಿರುವುದು? ತ್ರಿಮೂರ್ತಿಗಳು ಕೊಟ್ಟಿರುವಂತಹ ಸ್ವರ್ಗವನ್ನು ಉಳಿಸಬೇಕಾದ್ದು ಆತನ ಕರ್ತವ್ಯ.
ಹ್ಮ್ ಅದೇ ಹೌದಾಗಿದ್ದರೆ ಹೋಗಿ ತ್ರಿಮೂರ್ತಿಗಳಲ್ಲಿ ಹೇಳ್ಬೋದಿತ್ತಲ್ಲ, ಇಂಥದ್ದೆಲ್ಲ ಭೂಮಿಗೆ ಹೋಗುತ್ತಾ ಉಂಟು ಸುವಸ್ತುಗಳು, ನನ್ನನ್ನು ನೇಮಿಸಿದವರು ನೀವು, ಏನಾದ್ರೂ ಮಾರ್ಗ ತೋರಿಸಿ ಅಂತ.
ಹ್ಮ್ ಹೌದಾ?
ಅವರೇ ಮಾರ್ಗ ತೋರಿಸ್ತಾರಲ್ಲ, ತಾನೇ ಸ್ವಯಂ ಸ್ವಯವಾಗಿ ಆ ಪೀಠದಲ್ಲಿ ಕೂತುಕೊಂಡಿದ್ರೆ ಅವ ಯೋಚನೆ ಮಾಡಬೇಕು. ಮತ್ತೊಬ್ಬರು ಕೂತುಕೊಳ್ಳಿಸಿದ ನಂತರ ಮತ್ತೊಬ್ಬರ ಹತ್ರ ಕೇಳದೆ ತೊಡಗಿಸಿಕೊಂಡದ್ದು ಸರಿಯಾ?
ಮುನಿವರ ಮುನಿವರ ಒಬ್ಬನನ್ನು ಪೀಠದಲ್ಲಿ ಕುಳ್ಳಿರಿಸಿದ ನಂತರ ಆ ಹೊಣೆಗಾರಿಕೆ ಆತನ ಮೇಲಿರುತ್ತದೆ. ಯಾವಾಗ ತಾವು ಕೊಟ್ಟಂತಹ ಹೊಣೆಗಾರಿಕೆಯಲ್ಲಿ ನಿಭಾಯಿಸುವುದಕ್ಕೆ ಸಾಧ್ಯವಿಲ್ಲ ಎಂಬ ಹಾಗೆ ತನಗೇ ತೋಚುತ್ತದೆ, ಆ ಸಂದರ್ಭದಲ್ಲಿ ಮೂರು ಮೂರ್ತಿಗಳೆಲ್ಲ ಹೋಗಿ ದೂರನ್ನು ಕೊಡಬಹುದು. ಹಾಗಿರುವಾಗ ದೇವೇಂದ್ರನಿಗೆ ಇದು ಗೊತ್ತಿತ್ತು, ನನ್ನಿಂದ ಮಾಡುವಂತಹ ಕಾರ್ಯ ನನ್ನಿಂದ ಇದು ಸಾಧ್ಯವಾದೀತು ಎಂಬ ಹಾಗೆ. ಅದಕ್ಕಾಗಿ ತಾನೇ ಹೋಗಿ ಅದನ್ನು ನೆರವೇರಿಸುವುದಕ್ಕಾಗಿ ಮುಂದಾದ. ಇನ್ನೊಂದು, ಒಟ್ಟು ರೂಪದಲ್ಲಿ ಯಾಕೆ ಹೋದ?
ಯಾಕೆ?
ಈಗ ದೇವೇಂದ್ರನೇ ನೇರವಾಗಿ ಹೋಗಿದ್ರೆ ಕೇಳಿದ್ರೆ ಕೊಡಬಹುದಿತ್ತು. ಆದರೆ ದೇವೇಂದ್ರ ಕೊಟ್ಟಂತಹ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಅದನ್ನು ನಿರ್ಣಯಿಸಿ ಹೋಗಿರುವುದು. ಈಗ ಗುರುವಾದವನಿಗೆ ಶಿಷ್ಯನಾದವನು ದಕ್ಷಿಣೆ ಕೊಡುವುದು ಅದು ಕರ್ತವ್ಯವೇ. ಹಾಗಿದ್ರೆ ನಿರಾಕರಿಸಿದ್ಯಾಕೆ? ಪ್ರಹ್ಲಾದ ಯಾಕೆ ನಿರಾಕರಿಸಿದ?
ಬ್ರಾಹ್ಮಣರಿಗೆ ಯಾವ ಕಾಲಕ್ಕೂ ಕೂಡ ಕೊಡುವಂಥದ್ದು ಸರಿಯಾಗುವುದಿಲ್ಲ.
ಹ್ಮ್ ಹ್ಮ್
ಗುರುವಾದವನಿಗೆ ಶಿಷ್ಯನಾದವ ಕೊಡುವುದು ಎರಡನೇ ವಿಷಯ.
ಹ್ಮ್
ಇಲ್ಲಿ ಬ್ರಾಹ್ಮಣ ಕೇಳಿದ ಎನ್ನುವುದರ ಮಾತ್ರಕ್ಕೆ ಬೇಡ ಅಂತ ಹೇಳಿದ.
ಹ್ಮ್
ಇವನಿಗೆ ಏನು ಗೊತ್ತು ಪ್ರಹ್ಲಾದನಿಗೆ, ಬ್ರಾಹ್ಮಣರ ಮರ್ಯಾದೆ ತೆಗಿಲಿಕ್ಕೆ ದೇವೇಂದ್ರ ಹೀಗೆ ಬರ್ತಾನೆ ಅಂತ.
ಆ ಆಹಾ
ಬ್ರಾಹ್ಮಣರ ಮೇಲೆ ಗೌರವವನ್ನು ಹೊಂದಿದವ ಪ್ರಹ್ಲಾದ.
ಹ್ಮ್
ದೇವಲೋಕದಲ್ಲಿದ್ದೇ ದೇವೇಂದ್ರನೇ ಬ್ರಾಹ್ಮಣರ ಮರ್ಯಾದೆ ತೆಗೆಯುವಂತ ಕೆಲಸದಲ್ಲಿ ಮುಂದಾಗುತ್ತಾನೆ.
ಹ್ಮ್ ಹ್ಮ್
ಇನ್ನು ಭೂಲೋಕದಲ್ಲಿ ಬ್ರಾಹ್ಮಣರಿಗೆ ನೋವಾಯಿತು, ಬ್ರಾಹ್ಮಣರು ಸತ್ರು ಅಂತ ಹೇಳ್ತಾ ಇದ್ದ. ಇದು ಯಾವ ನ್ಯಾಯ?
ಬ್ರಾಹ್ಮಣರ ಮಾತು ಮಾತು ಹೇಳುವುದನು ಅಲ್ಲಿ ಕುಡುಕರಿಲ್ವ ನಿಮ್ಮ?
ಮತ್ತೆ
ಬೇಡ ಬೇಡ ಬರಿದ ಛಲವ ಮಾಡಬೇಡ ಯತಿವರ.
ಓ ಯತಿವರ,
ಆ ಆ ಬೇಡ ಬೇಡ ಬರಿದೆ ಛಲವ ಮಾಡಬೇಡ ಯತಿವರ.
ಓ ಯತಿವರ,
ಹೆವರಿಸದೆ ತುರೆಯ ಕುಡಿಯು,
ಹೇ
ಹೆವರಿಸದೆ ತುರೆಯ ಕುಡಿದು ದೇವರಲ್ಲಿ ಹಳಿಯುತ್ತ. ಬೇಡ ಬೇಡ ಬರಿದೆ ಛಲವ ಮಾಡಬೇಡ ಯತಿವರ. ಹೆವರಿಸದೆ ತುರೆಯ ಕುಡಿದು ದೇವರಲ್ಲಿ ಹಳಿಯುತ್ತ. ಜೀವಿಸುವರು ದುರುಳರಾದ ರಾವಣಾದ್ಯರೆಲ್ಲರೂ, ಜೀವಿಸುವರು ದುರುಳರಾದ ರಾವಣಾದ್ಯರೆಲ್ಲರೂ.
ಹೌದು.
ಬೇಡ ಬೇಡ ಬರಿದೆ ಛಲವ ಮಾಡಬೇಡ ಯತಿವರ. ಆ
ಬ್ರಾಹ್ಮಣರ ಬಗ್ಗೆ ನೀವು ಮಾತನಾಡುವುದಕ್ಕಾಗಿ ಮುಂದಾಗಿರುವುದು.
ಹ್ಮ್
ನಿಮ್ಮಲ್ಲಿ ಬ್ರಾಹ್ಮಣರು ಸರಿ ಇದ್ದಾರೆ ಹೇಳಿ.
ಏನು ದೋಷ ಕಂಡೆ ನೀನು?
ಅಲ್ಲ, ಎಲ್ಲಾ ಎಲ್ಲಾ ಬ್ರಾಹ್ಮಣರ ಬಗ್ಗೆ ನಾನು ಮಾತಾಡುವುದನ್ನು ನಾನು ಅರಿತಿದ್ದೇನೆ.
ಹ್ಮ್ ಹ್ಮ್
ವರ್ಣಾನಾಂ ಬ್ರಾಹ್ಮಣೋ ಗುರು ಎಂಬಂತಹ ಮಾತಿದೆ.
ಹ್ಮ್
ಚತುರ್ವರ್ಣಗಳಲ್ಲಿ ಶ್ರೇಷ್ಠವಾದ್ದು ಯಾವುದು ಅಂತ ಕೇಳಿದ್ರೆ ಅದು ಬ್ರಾಹ್ಮಣರದ್ದು.
ಹ್ಮ್ ಹ್ಮ್
ತಾವು ನಡೆಯುವಂತಹ ನಡೆ, ನುಡಿಯುವಂತಹ ನುಡಿಗಳಿಂದಲೇ ಮತ್ತೆ ಮೂರು ವರ್ಣಗಳು ಅದನ್ನು ಅನುಸರಿಸಿಕೊಂಡು ಬರುವುದಕ್ಕೆ ಸಾಧ್ಯ ಉಂಟು ಎಂಬ ಹಾಗೆ.
ಹ್ಮ್ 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 ಹ್ಮ್
ಆದರೆ ಸಾಮಾನ್ಯ ಬ್ರಾಹ್ಮಣರ ಬಗ್ಗೆ ಮಾತಾಡುವುದಲ್ಲ.
ಹ್ಮ್
ಈಗ ನಿಮ್ಮಲ್ಲಿ ದೊಡ್ಡ ದೊಡ್ಡ ಬ್ರಾಹ್ಮಣರೇ ಕುಡಿದಿದ್ದಾರಲ್ವ, ಅಂತಹ ಕುಡುಕರೇ ಇರುವುದಲ್ವ ನಿಮ್ಮಲ್ಲಿ?
ಹ್ಮ್ ಯಾರು, ಎಲ್ಲಿ, ಹೇಗೆ
ಗೊತ್ತಿಲ್ಲದ ಹಾಗೆ ಗೊತ್ತಿರದಿರುವಂತಹ ವಿಚಾರವೇ ಅಥವಾ ಗೊತ್ತಿದ್ದು ನೀವು ಮಾತನಾಡದಿರುವುದು?
ಹ್ಮ್ ನನಗೆ ಗೊತ್ತಿರೋ ವಿಷಯ ಬೇರೆ, ನಿನಗೇನು ಗೊತ್ತುಂಟು ಅಂತ ಹೇಳು.
ಹಾ, ಹೌದಾ?
ಹ್ಮ್ ಹ್ಮ್ ಏನಾಯ್ತು?
ರಾವಣೇಶ್ವರ ಆತ ಮಾಡಿದ್ದಾದರೂ ಏನು? ಆತ ಕುಡಿಯುವ ಕುಡಿಯುತ್ತಿರುವಂತಹ ವಿಚಾರ ನಿಮಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್
ತಾನು ಮಾಡಿದಂತಹ ಅನರ್ಥದ ಕೆಲಸ ನಿಮಗೆ ಗೊತ್ತಿಲ್ವಾ?
ಓಹೋ.
ಅದೆಲ್ಲವೂ ಮಾಡಿ ಆತ ದೇವರನ್ನೇ ಹಳಿಯುವುದಕ್ಕಾಗಿ ಮುಂದಾದ.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಅಂತಹ ಬ್ರಾಹ್ಮಣರೆಲ್ಲ ಇರುವಾಗ ನೀವು ಸಾಮಾನ್ಯ ಒಬ್ಬ ಬ್ರಾಹ್ಮಣರ ಬಗ್ಗೆ ಮಾತನಾಡುವುದು ಎಂಬ ಹಾಗೆ ಆಡಿದಿರಲ್ಲ, ಇದು ಸರಿಯೇ ಹೇಳಿ?
ಹ್ಮ್ ಹ್ಮ್ ಭೂಲೋಕದಲ್ಲಿ ಪ್ರತಿಯೊಂದು ವಿದ್ಯೆಗೂ ಪ್ರತಿಯೊಂದು ನಡೆಗೂ ಒಬ್ಬೊಬ್ಬ ಗುರು ಅಂತ ಇರ್ತಾರೆ, ಗುರುಗಳು ಅಂತ ಇರ್ತಾರೆ. ಭೂಲೋಕದಲ್ಲಿ ಕುಡುಕರಿಗೆ ಗುರುಗಳು ಅಂತ ಇರಲಿಲ್ಲ.
ಹಾ,
ಕುಡುಕರಿಗೆ ಗುರು ಅಂತ ಸಿಕ್ಕಿದ್ದು ಯಾರು ಬಲ್ಲಿರ?
ಯಾರು?
ದೇವೇಂದ್ರ.
ಅದು ಹೇಗೆ?
ಆ ಕಥೆ ನಿನಗೆ ಗೊತ್ತಿಲ್ವಾ?
ಇಲ್ಲ.
ಕೇಳು.
ಹಿಂದಗಿಲ್ದ ಸುರೆಯ ಕುಡಿದು ಓ ಓ ಹಿಂದಕ್ಕಿಂದ್ರ ಸುರೆಯ ಕುಡಿದು ಎಂದು ಧರನ ನಿದಿರಿಸಿ
ಅಲ್ವೇ?
ಹಿಂದಕ್ಕಿಂದ ಸುರೆಯ ಕುಡಿದು ಎಂದು ಧರನ ನಿದಿರಿಸಿ ಬಂದ ಪವಣೆ ಮರೆತು ಪರರ ಕುಂದ ಮರೆಸಲ್, ಬಂದ ಪವಣೆ ಮರೆತು ಪರರ ಕುಂದ ಮೆರೆಸಲ್ ಯಾತಕೆ ಬೇಡ ಬೇಡ ಬರೆದ ಛಲವ ಮಾಡಬೇಡ ನಂದಿನಿ, ಛಲವ ಮಾಡಬೇಡ ನಂದಿನಿ.